ಇವತ್ತು ತಾಯಿ ದಿವಸ ತಾಯಿ ಬಗ್ಗೆ ಮಾತಾಡುವಂತ ದಿವಸ ನಾವು ಸಾಕಷ್ಟು ಸ್ತೋತ್ರಗಳನ್ನು ಕೇಳಿದ್ದೇವೆ ಲಲಿತಾ ಸಹಸ್ರನಾಮ ಅಂತ ದುರ್ಗಾ ಸಪ್ತಶತಿ ಅಂತ ಕೇಳಿದ್ದೀವಿ ತಾವಿಗೆ ಸಾವಿರಾರು ಸಾವಿರಾರು ಹೆಸರು ತಾಯಿಗೆ ಅದರ ಜೊತೆಗೆ ಇನ್ನೊಂದು ಕೆಲವು ಹೆಸರುಗಳಿದ್ದಾವೆ ಅದರ ಕೆಲವು ನಾವು ತಾಯಿ ಅಂತೇವೆ ಅಮ್ಮ ಅಂತೇವೆ ಅವ್ವ ಅಂತೇವೆ ಆಯಿ ಅಂತೇವೆ ಮಾ ಅಂತೇವೆ ಇವೆಲ್ಲವೂ ತಾಯಿ ಹೆಸರುಗಳೇ ನಮ್ಮ ದೇಶಕ್ಕೆ ತಾಯಿಗೆ ಬಹಳ ದೊಡ್ಡ ಮಹತ್ವ ಕೊಟ್ಟಂತ ದೇಶ ನಮ್ದು ನಮ್ಮ ಪರಂಪರೆಯಲ್ಲಿ ಬಂದಿರೋದು ಮೊದಲು ಮಾತೃ ದೇವೋಭವ ಅಮ್ಯಾನ ಪಿತೃದೇವೋಭವ ಅಮ್ಯಾನ ಆಚಾರ್ಯ ದೇವೋಭವ ಮೊಟ್ಟ ಮೊದಲು ತಾಯಿ ಜನ್ಮ ಕೊಟ್ಟಂಥವಳು ತನ್ನ ರಕ್ತವನ್ನು ಹಂಚಿಕೊಂಡು ಮುಟ್ಟಿಸಿದಂಥ ತಾಯಿ ತಾಯಿ ಕರುಣೆ ಯಾರಿಗೂ ಬರೋಕೆ ಸಾಧ್ಯ ಇಲ್ಲ ನಾನು ಯಾವಾಗ್ಲೂ ಹೇಳ್ತೀನಿ ಭಗವಂತ ಕಣ್ಣಿ ಕಾಣಿಸಲ್ಲ ಯಾಕಂದ್ರೆ ತಾಯಿ ಇದ್ದಾಳಲ್ಲ ನಾನಾ ಕಾಣಿಸ್ಬೇಕು ಅಂತ ಅನ್ನುವಷ್ಟು ವರ್ಷ ಮಟ್ಟಿಗೆ ಭಗವಂತ ತಾಯಿಗಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾ ಅಂತ ಅನ್ನೋಕ್ ಸಾಧ್ಯ ಇಲ್ಲ ಅದಕ್ಕೆ ಭಗವಂತನನ್ನು ಕೂಡ ಕರುಣಾಮಯಿ ತಾಯಿ ಅಂತ ನಾವು ಕಲ್ಪನೆ ಮಾಡ್ಕೊಳ್ಳಿ ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ನದಿ ಬ್ರಹ್ಮಪುತ್ರ ಒಂದು ಬಿಟ್ರೆ ಪ್ರತಿಯೊಂದು ನದಿ ಕೂಡ ತಾಯಿ ನಮಗೆ ನಮ್ಮ ನೆಲ ನಮ್ಮ ತಾಯಿ ಭೂ ತಾಯಿ ಅಂತ ಕರಿತೇವೆ ತಾಯಿಗೆ ಅತ್ಯಂತ ಮಹತ್ವ ಕೊಟ್ಟಂತಹ ದೇಶ ಇದು ಯಾಕೆ ಕೊಡ್ತು ನನ್ನ ಪ್ರಕಾರ ಏನೇನು ಅಪೇಕ್ಷೆ ಮಾಡದೆ ಎಲ್ಲವನ್ನೂ ಕೊಡುವಂತ ಒಂದೇ ಒಂದು ಜೀವ ಅದು ತಾಯಿ ಇನ್ಯಾರೂ ಇರ್ಗ ಸಾಧ್ಯ ಇಲ್ಲ ತಾಯಿ ಒಂದೇ ಹೇಗರು ಮಕ್ಕಳಿಂದ ಏನು ಅಪೇಕ್ಷೆ ಮಾಡದೆ ತನ್ನ ಎಲ್ಲವನ್ನ ಕೊಡುವಂತ ಜೀವ ಅದು ಒಂದು ಬಹಳ ಹಳೇ ಕಥೆ ಇದೆ ಚೀನಾ ದೇಶದ್ದು ಅಂತ ಹೇಳ್ತಾರೆ ತಾಯಿ ಮಗನನ್ನ ತನ್ನ ಕಣ್ಣಲ್ಲಿ ಇಟ್ಕೊಂಡು ಬೆಳೆಸಿದ್ಲು ತನ್ನಿದ್ದ ಪ್ರೀತಿಯನ್ನೆಲ್ಲ ಸುರಿದು ಚೆನ್ನಾಗಿ ಬೆಳೆಸಿದ್ಲು ಶಾಲೆ ಕಳಿಸಿದ್ಲು ಕಾಲೇಜ್ ಕಳಿಸಿದ್ಲು ಮದುವೆ ಆಯ್ತು ಮದುವೆ ಆದ್ಮೇಲೆ ಹೊಸ ಹುಡುಗಿ ಸೆಳೆತ ಜಾಸ್ತಿ ಹುಡುಗನಿಗೆ ಹುಡುಗಿ ಅಂದು ನಿಮ್ಮ ಅಜ್ಜಿ ನಿಮ್ಮ ಅಮ್ಮನ ಆಗಲ್ಲ ನನಗೆ ಅಂದ್ಲು ಅಮ್ಮಂದು ಎಲ್ಲಾದ್ರೂ ಇವರು ಮಾರಾಯ ಚೆನ್ನಾಗಿರು ನೀನು ಅಂದ್ಲು ಬೇರೆ ಮನೆ ಮಾಡಿಕೊಂಡು ಗಂಡ ಹೆಂಡ್ತಿದ್ರು ಮಗ ಸೊಸೆ ಸೊಸೆಗೆ ಸಮಾಧಾನ ಆಗ್ಲಿಲ್ಲ ಯಾಕಂದ್ರೆ ಈ ಮಗ ಮೇಲೆ ಮೇಲೆ ಹೋಗ್ತಿದ್ದ ಅಮ್ಮನ ಮನೆಗೆ ಅಲ್ಲಿ ಹೋಗೋದೇ ಬಂದ್ ಮಾಡಬೇಕು ಅಂತ ಕ್ಯಾಶ್ ಒಂದ್ ದಿವ್ಸ ಹೇಳಿದ್ಲಂತ ಕಥೆ ಇದು ಏನಾದರೂ ಆಗ್ಬೋದು ಕಥೆಯಲ್ಲಿ ನನ್ನ ವಿಪರೀತ ತಲೆನೋವು ಬರ್ತಾ ಇದೆ ತಲೆನೋವು ಔಷಧಿ ಇಲ್ಲ ಎಲ್ಲ ವೈದ್ಯರಿಗೆ ತೋರಿಸಿದ್ರು ತಲೆನೋವು ಕಮ್ಮಿ ಆಗಲಿಲ್ಲ ಇದ್ರ ತಾನೇ ಕಮ್ಮಿ ಆಗೋದು ಆ ಕೇಳಿದ್ಲು ಒಂದೊಬ್ಬರ ವೈದ್ಯ ಹೇಳಿದ್ದ ನನಗೆ ಆ ಔಷಧಿ ತೊಗೊಂಡ್ರೆ ತಲೆನೋವು ಕಮ್ಮಿ ಆಗತ್ತಂತೆ ಹೆಂಡತಿ ಮೇಲೆ ಅತ್ಯಂತ ಪ್ರೀತಿ ಇರ್ತದ ಗಂಡ ಕೇಳಿದ ಏನು ಔಷಧಿ ಹೇಳು ತಂದು ಕೊಡ್ತೀನಿ ಅಂತ ಆ ಹೇಳಿದ್ದು ಏನಿಲ್ಲ ನಿಮ್ಮ ಅಮ್ಮನ್ನ ಕೊಂದು ಆಕೆ ಹೃದಯ ತೊಗೊಂಡ್ಬರ್ಬೇಕು ತನಗೆ ಆ ಹೃದಯ ತಿಂದ್ರೆ ನನಗೆ ತನ್ನೋ ಕಮ್ಮಿ ಆಗತ್ತೆ ಅಂತ ಈ ಪತ್ನಾದಂತ ಗಂಡ ಒಂದು ದಿವಸ ರಾತ್ರಿ ಅಮ್ಮನ ಮನೆಗೆ ಹೋದ ಅಮ್ಮ ಪ್ರೀತಿಯಿಂದ ಅಡಿಗೆ ಮಾಡಿ ಹಾಕಿದ್ಲು ಊಟ ಮಾಡಿದ ಅಮ್ಮನ್ ಕೊಂದ ಹೃದಯ ಬಗೆದು ಹೊಸ ಫ್ರೆಶ್ ಇರ್ಬೇಕಲ್ಲ ಹೆಂಡತಿಗೋಸ್ಕರ ಅಂತ ಹೇಳಿ ಒಂದು ಕಾಶಿನ ಬಟ್ಲಲ್ಲಿ ನೀರ್ ಹಾಕೊಂಡು ಹೃದಯ ಇಟ್ಕೊಂಡು ಬರ್ತಾ ಇದ್ದಂತೆ ತನ್ನ ಮನೆಗೆ ಬರುವಾಗ ದಾರಿಯಲ್ಲಿ ಕತ್ಲೆ ಈ ಕಳೆತನದ ಕೆಲಸ ಎಲ್ಲಾಗೋದು ಅಲ್ಲೇನೆ ಬರ್ಬೇಕಾದ್ರೆ ದಾರಿ ಎಡವಿ ಬಿದ್ದ ಟಳ್ಳಂತ ಆ ಕಾಜಿನ ಬಟ್ಲು ಒಡಿತು ಯಾರು ಇಲ್ಲ ಸುತ್ತ ಗಾಧ್ರೆ ನೋಡ್ತಾನೆ ಧ್ವನಿ ಕೇಳಿಸ್ತಂತೆ ಪೆಟ್ಟಾಯ್ತ ಮಗು ಪೆಟ್ಟಾಯ್ತ ಮಗು ಅಂತ ಕೇಳಿದಂಗ ಆಯ್ತಂತೆ ಯಾರು ಸುತ್ತ ನೋಡ ಯಾರು ಇಲ್ಲ ಆ ಹೃದಯ ಕೇಳ್ತಾ ಇತ್ತಂತೆ ನಗು ಪೆಟ್ಟಾಯ್ತ ಅಂತ ಇದು ತಾಯಿ ಹೃದಯ ತನ್ನ ಮಗ ತನ್ನನ್ನು ಕೊಂದು ತನ್ನ ಹೃದಯ ತಗೊಂಡು ಹೋಗಿದ್ರು ಕೂಡ ಮಗ ಬಿದ್ನಲ್ಲ ಅಂತ ಮರುಗುವಂತ ಅಕ್ಕರಡು ಇರುವುದು ತಾಯಿಗೆ ಮಾತ್ರ ಬೇರೋಕೆ ಸಾಧ್ಯ ಇಲ್ಲ ಅಂತ ಇವತ್ತು ಇನ್ನೊಂದು ಇತ್ತೀಚೆಗೆ ನಾನು ಕೇಳಿದ್ದು ಮೊನ್ನೆ ನೋಡಿದ್ದೀರಿ ಪೇಪರ್ ಅಲ್ಲಿ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಹತ್ಕೊಂಡ್ಬಿಡ್ತು ಕಾಡಿಗೆ ಹತ್ತಾರು ಸಾವಿರ ಎಕರೆ ಸುಟ್ಟು ಹೋಯ್ತು ನಾನು ಬೆಂಕಿ ನಂದಿಸೋದಕ್ಕೆ ಸಾಕಷ್ಟು ಜನ ಹೋದ್ರು ಫೈರ್ ಫೈಟರ್ಸ್ ಅಲ್ಲಿ ಹೋಗಿ ಆರಿಸ್ತಾ ಇದ್ರು ಬೆಂಕಿ ಕಂಟ್ರೋಲ್ ಬರ್ತಾ ಇಲ್ಲ ಒಂದ್ ಕಡೆ ಹೋದ್ರೆ ಆ ಫಾರೆಸ್ಟ್ ಆಫೀಸರ್ ಬರೀತಾರೆ ನಾನು ಗಿಡದ ಮುಂದೆ ಕೂತು ಹತ್ತು ಬಿಟ್ಟೆ ಎಂದು ಬರೀತಾನೆ ಏನ್ ಅಲ್ಲಿ ಅವನು ಒಂದು ದೊಡ್ಡ ಹದ್ದು ಹೆಣ್ಣು ಹದ್ದು ಮರದ ಕೆಳಗೆ ಕೂತಿದೆ ಹೇಗೆ ಸುಟ್ಟು ಹೋಗಿದೆ ಮೈ ಬದುಕಿಲ್ಲ ಅದು ಅದನ್ನ ತೆಗೆದ್ರೆ ರೆಕ್ಕೆ ಒಳಗಡೆ ಎರಡು ಮರಿ ಇದ್ದ ರೆಕ್ಕೆ ಒಳಗಡೆ ಮರಿ ಇದ್ದಾವೆ ಆ ಮರಿ ಸಾಯಬಾರದು ಅಂತ ಅಮ್ಮ ಎರಡು ಮರಿಗಳನ್ನ ರೆಕ್ಕೆ ಒಳಗೆ ಹಾಕೊಂಡು ರಕ್ಷಣೆ ಮಾಡ್ಕೊಂಡು ತಾನು ಸುಟ್ಟು ಹೋಯ್ತೇವೆ ಆ ಮರಿಗಳನ್ನು ಸಹ ಬರ್ಲಿಲ್ಲ ಅಂದ್ರೆ ಈ ಪ್ರೀತಿ ಅಂತಃಕರಣ ಅಮ್ಮನ ಕರುಳು ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಸಮಾಂತರವಾದದ್ದು ಅದಕ್ಕೆ ತಾಯಿ ಕರುಳು ಅಂತ ಕರಿತೇವೆ ಏನ ದೂತ ಅನ್ಸುತ್ತಲ್ಲ ನಾನು ಯಾಕೆ ಹೇಳ್ತಿದ್ದೀನಿ ಈ ಘಟನೆಗಳನ್ನ ಅಂತಂದ್ರೆ ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕು ನನ್ನ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗಿದೆ ಹೇಳುದು ನಿಮ್ಮನ್ನ ಅತ್ಯಂತ ಪ್ರೀತಿ ಮಾಡುವಂತಹ ಎರಡೇ ಎರಡು ಜೀವಗಳಿ ಪ್ರಪಂಚದಲ್ಲಿ ಇರೋದಾದ್ರೆ ತಾಯಿ ಮತ್ತು ತಂದೆ ತನ್ನ ತಾಯಿ ಮೊದಲು ಆಮೇಲೆ ತಂದೆ ನಿಮ್ಮ ನಡೆಯಿಂದ ನುಡಿಯಿಂದ ನಿಮ್ಮ ತಾಯಿ ಕಣ್ಣಲ್ಲಿ ಒಂದು ಹನಿ ನೀರ್ ಬರೋದಾದ್ರೆ ಯಶಸ್ಸು ನಿಮಗೆ ಯಾವತ್ತೂ ದಕ್ಕೋದಿಲ್ಲ ಯಶಸ್ಸು ದಕ್ಕಬೇಕಾದ್ರೆ ನಾ ತಾಯಿಗೆ ಕೊಡಬೇಕಾದ ಗೌರವ ಕೊಟ್ಟಾಗ ಮಾತ್ರ ಸಿಗುವಂತದ್ದು ನಾನು ಈ ಮಾತನ್ನು ಒತ್ತೇ ಹೇಳ್ತೇನೆ ಮಕ್ಕಳಿಗೆ ನಿಮ್ಮ ಮಾತಿನಿಂದ ದಿನಗೇನು ಬಸ್ ಸುಮ್ಮನೆ ಅಂತಾರೆ ಅನ್ಬೇಡ್ರಿ ನಿಮ್ ಹಾಗೆ ಸೈನ್ಸ್ ಗೊತ್ತಿರ್ಲಿಕ್ಕಿಲ್ಲ ವಿಜ್ಞಾನ ಗೊತ್ತಿರ್ಲಿಕ್ಕಿಲ್ಲ ಕಾಲೇಜ್ ಶಿಕ್ಷಣ ಗೊತ್ತಿರ್ಲಿಕ್ಕಿಲ್ಲ ಅದರ ತಾಯಿಗೆ ಮಗು ಬಗ್ಗೆ ಅತ್ಯಂತಿಕವಾದ ಪ್ರೀತಿ ಇದೆ ಆ ಪ್ರೀತಿ ಒಂದು ಸಾಲು ಮಗುಗೆ ಒಂದ್ ಹತ್ತು ಮಾರ್ಕ್ಸ್ ಹೆಚ್ಚು ಬಂದ್ರೆ ಮಗುಕಿಂತ ನೂರು ಪಟ್ಟು ಸಂತೋಷ ಪಡುವ ತಾಯಿ ಕರಡು ಮಗುಗೆ ತೊಂದರೆ ಆದ್ರೆ ಅವನಿಗಾದಂತ ಡೋಕ್ಕಿಂತ ನೂರು ಪಟ್ಟು ತೊಂದರೆ ಪಡುವಂತಹ ತಾಯಿ ಹೃದಯ ವಿಯೆಟ್ನಾಂ ಅಲ್ಲಿ ಇತ್ತೀಸಿ ಒಂದು ಯುದ್ಧ ಆಯ್ತು ದೊಡ್ಡ ರಾಜ್ಯದ ಜೊತೆ ಹೋರಾಡ್ತಾ ಇದ್ದಾರೆ ವಿಯಟ್ ಸೋಲೋ ಪರಿಸ್ಥಿತಿ ಬಂತು ಅಧ್ಯಕ್ಷರು ಕರೆ ಕೊಟ್ಟರು ಯಾರು ದೈಹಿಕವಾಗಿ ಸದೃಢರಾಗಿದ್ದೀರೋ ಎಲ್ಲರೂ ಸೈನ್ಯಕ್ಕೆ ಬರಬೇಕು ಅಂತ ಹುಡುಗ ಹೋದ ತರುಣ ಮದುವೆ ಆಗಿದೆ ಅವನಿಗೆ ಎರಡು ಮಕ್ಕಳಿದ್ದಾರೆ ಹುಡುಗ ಹುಡುಗಿ ಸೈನ್ಯಕ್ಕೆ ಹೋದ ಅವನ್ ಯುದ್ಧ ಬರಲ್ಲ ಒಂದು ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟರು ಯುದ್ಧ ಕಳಿಸ್ಬಿಟ್ರು ಅವನ ಗೊತ್ತಿತ್ತು ತಾವು ವಾಪಸ್ ಬರಲ್ಲ ಅಂತ ಹಾಗೆ ಆಯ್ತು ಆ ತರುಣ ಸತ್ತು ಹೋದ ಯುದ್ಧದಲ್ಲಿ ತಾಯಿ ತನ್ನ ಎರಡೂ ಮಕ್ಕಳನ್ನ ಬೆಳೆಸಿದ್ದು ಕಷ್ಟ ಬಹಳ ಬದುಕು ಕಷ್ಟ ಬೆಳೆಸಕ್ ಯಾರು ಇಲ್ಲ ತಾನೇ ಅಲ್ಲಿ ಇಲ್ಲಿ ಕಸ ಮೊಸರೆ ಮಾಡಿ ಜೀವನ ಬೆಳೆಸ್ತಾ ಇದ್ಲು ಹುಡುಗ ಸ್ವಲ್ಪ ಮಹತ್ವಾಕಾಂಕ್ಷಿ ಹುಡುಗ ಅವನು ಅಮ್ಮನ್ ಶುರು ಮಾಡಿದ ಅಮ್ಮ ನಾನು ಅಮೆರಿಕಾಕ್ ಹೋಗ್ಬೇಕು ಕಳಿಸು ನನ್ನ ಅಮೆರಿಕಾಕ್ ಹೋಗಿ ಕಳಿಸು ಎಲ್ಲಿಂದ ಕಳಿಸ್ತಾರೆ ಅಮ್ಮ ಪಾಪ ಈ ಮೂರು ಹಟ್ಟಿಗೆ ಎರಡು ಊಟ ಹಾಕೋದು ಕಷ್ಟ ಆಗಿರೋಕೆಗೆ ಮಗು ನೋಡಪ್ಪ ತರ್ಕೊಳಪ್ಪ ಸ್ವಲ್ಪ ನೋಡು ತಯಾರು ಮಾಡು ನಾನು ದುಡ್ಡು ಮಾಡ್ತೀನಿ ಹೇಗಾದ್ರು ಅಂದು ಮಗ ಮನೆ ಬಿಟ್ಟು ಹೋಗ್ಬಿಟ್ಟ ಎಲ್ಲಿ ಹೋದ ಯಾರ ಕಡೆಗೆ ಹೋದೂಡಿಸ್ಕೊಂಡು ಅಮೆರಿಕಕ್ಕೆ ಹೋದ ಅಬ್ಬ ಮಕ್ಕ ಅಬ್ಬನು ಗೊತ್ತಾಯ್ತು ಅಮೆರಿಕಕ್ಕೆ ಹೋಗಿದ್ದನ್ ಮಗ ಅಂತ ಆಗಾಗ ಫೋನ್ ಮಾಡಿ ಕೇಳೋಳು ಆತ ಆಡ್ತಿರ್ಲಿಲ್ಲ ಅಮ್ಮನ ಜೊತೆಗೆ ಅಮ್ಮನ ಸಹಾಯ ಮಾಡ್ಲಿಲ್ಲ ಅಂತ ಕೋಪ ತಳ್ಳಿ ಬಾರಿ ಮಗು ಬೇಗ ಬಂದ್ಬಿಡಪ್ಪ ದೇಶಕ್ಕೆ ಅಂತ ಕೇಳೋಳು ಆಯ್ತು ಬರ್ತೀನಿ ಅಷ್ಟೇ ಫೋನ್ ಇಟ್ಬಿಡೋನು ಮುಂದೆ ಒಂದ್ಸಲ ಅವನ ಫೋನ್ ಬಂತು ಅವನಿಮ್ಮ ತುಂಬಾ ಸೀರಿಯಸ್ ಆಗಿದ್ದಾಳಪ್ಪ ಬಂದ್ಬಿಡು ಊರಿಗೆ ಅಂತ ಹುಡುಕೋ ಕಷ್ಟ ಇದೆ ಅಂತ ನಿರ್ವಹಿಲ್ಲ ಜನ ಏನಂತಾರ ಬಂದ ಬರು ಅಮ್ಮ ಇರಲಿಲ್ಲ ಅಮ್ಮ ಸತ್ತೋಗಿದ್ದು ದೇಹ ಅವನಿಗೋಸ್ಕರ ಇಟ್ಟಿದ್ದಾರೆ ಆ ಕಾಜಿನ ಗೂಡಿನಲ್ಲಿ ಇಟ್ಟಿದ್ದಾರೆ ನೋಡಿದ ಅವನಿಗೇನು ಅಷ್ಟು ದುಃಖ ಆಗ್ಲಿಲ್ಲ ಕೋಪ ಇತ್ತಲ್ಲ ಅಮ್ಮನ ಮೇಲೆ ಆ ಹಾಸಿಗೆ ಪಕ್ಕ ಒಂದು ಸಣ್ಣ ಗೂಡಿದೆ ಆ ಗೂಡಲ್ಲಿ ಒಂದು ಡಬ್ಬಿ ಇದೆ ಅದೊಂದು ಅರಿಬೇ ಬಟ್ಟೆ ಚೀಲ ಇದೆ ಅಲ್ಲೊಂದು ಪತ್ರ ಇತ್ತಂತೆ ಪತ್ರ ನೋಡಪ್ಪ ನಿನಗೆ ಇಟ್ಟಿದ್ದಾರೆ ನಿಮ್ಮಅಮ್ಮ ಅಂತ ಕೊಟ್ಟು ಆ ಪತ್ರ ಓದಿದ ತಕ್ಷಣ ಅವನ್ ಏನಾಯಿತು ಗೊತ್ತಿಲ್ಲ ಮೊಳಕಾಲ ಓರಿ ಅಮ್ಮನ ದೇಹ ಹಾಕೊಂಡು ಬಿಕ್ಕಿ ಬಿಕ್ಕಿ ಹೊಳಕ್ ಶುರು ಮಾಡಿದ ಅಮ್ಮ ಬರೆದಿಟ್ಟಿದ್ದಾಳೆ ಪತ್ರದಲ್ಲಿ ಮಗು ನೀನ್ ಅಪೇಕ್ಷೆ ಮಾಡಿದಾಗ ನೀನ್ ಅಮೆರಿಕ ಕಳ್ಸೋಕ್ ಆಗ್ಲಿಲ್ಲಪ್ಪ ನಾನು ಕಳು ದುಡ್ಡು ಇರ್ಲಿಲ್ಲ ಏನ್ ಮಾಡ್ಲಿ ನನ್ನ ಜೀವ ನಾವು ಹೊತ್ತೆ ಇಟ್ಟರು ನೀನ್ ಕಳ್ಸೋಕ್ ಆಗ್ತಿರ್ಲಿಲ್ಲ ನೀನ್ ನೋಡ್ಬೇಕು ಅಂತ ಬಹಳ ಇದಿತ್ತಪ್ಪ ಜೀವ ನಂದು ನನಗೆ ಆರೋಗ್ಯಕ್ಕೆ ಕೆಟ್ಟೋಯ್ತು ತೊಂದರೆ ಇಲ್ಲ ನಾನು ಕಷ್ಟ ಇರ್ತೀನಿ ಕಷ್ಟ ಅಭ್ಯಾಸ ಇದೆ ನನಗೆ ನನ್ನ ಖರ್ಚುಗಳನ್ನ ಕವಿ ಮಾಡ್ಕೊಂಡು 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 ದುಡ್ಡು ಉಳಿಸ್ತಾ ಇದ್ದೀನಿ ನಾನು ಮನೆ ಮುಂದೆ ಯಾವ್ದಾದ್ರು ಮೋಟರ್ ಸಪ್ಲಾದ್ರೆ ಓಡಿ ಹೋಗ್ತಿದ್ದೆ ನನ್ ಮಗ ಬಂದ ಅನ್ಸುತ್ತೆ ಪ್ರತಿ ಸಲ ಮೋಟರ್ ಬಂದಾಗ ನನ್ನ ಮಗ ಬಂದ ಅಂತ ಹೋಗಿ ನೋಡ್ಕೊತಿದ್ದೆ ನಾನು ಬರ್ಲಿಲ್ಲ ಮಗು ನನ್ನ ಕಣ್ಣೆಲ್ಲ ಸೋತ್ ಹೋಗಿದ್ದಾವೆ ನೀನ್ ನೋಡ್ತೀನಿ ಅಂತ ನನ್ನ ನಂಬಿಕೆ ಇಲ್ಲ ಮಗು ಆದ್ರೂ ಕೂಡ ನಾನು ಹಣ ಉಳಿಸಿ ಉಳಿಸಿ ಈ ಚೀಲ್ದ ದುಡ್ಡು ಇಟ್ಟಿದ್ದೇನೆ ನೀನ್ ಆರೋಗ್ಯ ಕೆಟ್ಟರೆ ಮಾರಾಯ ಬಳಸೋ ಇದನ್ನ ನಿನ್ಗೋಸ್ಕರ ಇಟ್ಟಂತ ದುಡ್ಡು ನೋಡ್ತಾನೆ ನೂರ್ನೂರು ಒಂದು ಬಂಡಲ್ ಇದೆ ನೋಡಿದ್ರೆ ಆಗಿನ ಕಾಲಕ್ಕೆ ಸುಮಾರು ಒಂದು ಐವತ್ತು ಸಾವಿರ ಡಾಲರ್ ದುಡ್ಡು ಇಟ್ಟಿದ್ದಾರೆ ಅಮ್ಮ ತನ್ನ ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ದೇನೆ ನನ್ನ ಮಗ ಎಲ್ಲೋ ಇದ್ದಾನೆ ಅವನ ಆರೋಗ್ಯ ಕೆಟ್ಟ ಹೋದೀತಾ ಅಂತ ಹೇಳಿ ತನ್ನ ಜೀವನ ಒತ್ತೆ ಇಟ್ಟು ಬಗ್ಗೆ ತಟ್ಟೆ ಇಟ್ಲ ನಾವು ಹೇಳ್ತಾನೆ ಅಮ್ಮ ನನ್ಗೆ ಗೊತ್ತಾಗ್ಲಿಲ್ಲ ಇದು ನಮ್ ದುರ್ದೈವ ಹೇಳ್ತೀನಿ ಬಹಳಷ್ಟು ಜನಕ್ಕೆ ಇದ್ದಾಗ ಜನರು ಬೆಲೆ ಗೊತ್ತಾಗಲ್ಲ ಕರ್ಕೊಂಡ್ಮೇಲೆ ಗೊತ್ತಾಗತ್ತೆ ಕಳ್ಕೊಂಡ್ಮೇಲೆ ದುಃಖ ಪಡೋ ಕಾರಣ ಇಲ್ಲ ಸ್ನೇಹಿತರೆ ಇದ್ದಾಗ ತಾಯಿ ಇದ್ದಾಳೆ ಆಕೆ ದೇವ್ರಿಗಿಂತ ದೊಡ್ಡವಳು ಅಂತ ದಿನ ಕಾಲು ಮುಟ್ಟು ನಮಸ್ಕಾರ ಮಾಡ್ಬೇಕು ನಾ ಇದನ್ನ ಸಂಪರ್ಕ ಸಂಬಂಧ ಅಂತ ಹೇಳ್ತೇನೆ ಸಂಪರ್ಕ ಅಂದ್ರೆ ಏನ್ ಹೇಳಿ ನಿಮ್ ಒಂದು ರೆಫ್ರಿಜರೇಟರ್ ತೊಗೊಂಡಿದ್ದೀರಿ ಒಂದು ಟೆಲಿವಿಷನ್ ತಗೊಂಡಿದ್ದೀರಿ ಒಂದು ಕೋಚ್ ಟೋಲ್ ನಂಬರ್ ಕೊಡ್ತಾರೆ ಕೆಟ್ಟರೆ ಫೋನ್ ಫೋನ್ ಮಾಡಿ ನಂಬರ್ಗೆ ಅಂತ ಫೋನ್ ಮಾಡ್ತೀರಿ ಅವ್ರು ಅಷ್ಟೇ ಅಂಬವಾಗಿ ಆಯ್ತು ಇಪ್ಪತ್ನಾಲ್ಕು ಗಂಟೆಲಿ ರಿಪೇರಿ ಮಾಡ್ತಾರೆ ಅಂತ ಫೋನ್ ಮಾಡ್ತಾರೆ ಅದು ಸಂಪರ್ಕ ಅದು ಸಂಬಂಧ ಅಲ್ಲ ಸಂಬಂಧ ಅಂದ್ರೆ ಕರಳಗಳು ಬೆಸಿಬೇಕು ಮನೆಗೆ ಹೋದಷ್ಟೋ ನೋಡ್ತೀನಿ ದೊಡ್ಡ ದೊಡ್ಡವ್ರು ಇರ್ತಾರೆ ಹೆಂಡತಿ ಕೇಳುದು ಅಮ್ಮ ಮಾತ್ರ ತಗೊಂಡ್ಲಾ ನಿದ್ದೆ ಮಾಡಿದ್ಲಾ ಅಂತ ಕೇಳುದು ಬಿಡ್ರಿ ಅದನ್ನೆಲ್ಲ ನಿಮ್ಮ ಅಧಿಕಾರ ನಿಮ್ಮ ಕಾರು ನಿಮ್ ಬಂಗ್ಲೆ ನಿಮ್ ಅಂತಸ್ತು ಎಲ್ಲ ಬಿಡಿ ಅಮ್ಮ ಮಲ್ಕೊಂಡಿದ್ದಾಳೆ ಹೋಗಿ ಕೂತ್ಕೊಳ್ಳಿಕ್ಕೆ ಪಕ್ಕದಲ್ಲಿ ಕೈ ಹಿಡ್ಕೊಂಡು ಮಾತಾಡಿ ಅಮ್ಮ ಅಮ್ಮ ಹಳೆ ಸುದ್ದಿ ತೆಗಿ ಬಾಲ್ಯದಿಂದ ಬಾಲ್ಯದ ಹೇಗಿದ್ರಿ ಅಂತ ನೆನೆಸ್ಕೊಳ್ಳಿ ಹತ್ತು ನಿಮಿಷ ಮಾತಾಡಿ ಆ ದನದ ಕಣ್ಣುಗಳಲ್ಲಿ ನೀರ್ ಕಾಣತ್ತೆ ನಿಮ್ಮ ಕಣ್ಣಲ್ಲಿ ನೀರ್ ಬರುತ್ತೆ ಅವೆರಡು ಸಂಬಂಧಗಳನ್ನು ಕಲ್ಪಿಸುವಂತಹದ್ದು ದಯವಿಟ್ಟು ದಿನಕ್ಕೂ ಒಂದ್ಸಲ ಆದರೂ ಅಮ್ಮನ್ನ ಮಾತಾಡ್ಸಿ ಅಮ್ಮ ಹೇಗಿದ್ದೀಯಮ್ಮ ಅಂತ ಕೈ ಹಿಡಿದ್ರೆ ಮಾತಾಡಿಸಿದಾಗ ಅಮ್ಮನ ಪ್ರೀತಿ ಅರ್ಥ ನಮಗೆ ಆಗತ್ತೆ ಅದರಿಂದ ದಯವಿಟ್ಟು ಸ್ನೇಹಿತರೆ ಅಮ್ಮ ಅಂದ್ರೆ ಅದೊಂದು ಜೀವ ಒಂದು ದೇಹ ಅಲ್ಲ ಅದು ಸಂಪೂರ್ಣ ಕರುಣೆಯ ಪ್ರೀತಿಯ ಅಂತಃಕರಣದ ಒಂದು ಒಗ್ಗೂಟ ಅದು ಒಬ್ ಹುಡುಗ ಅಮ್ಮ ಹತ್ರ ಬಂದ ಅಮ್ಮ ನೋಡು ನೀನು ದುಡ್ ಕೊಡೋದು ಕೊಟ್ಟಿಲ್ಲ ಬಿಲ್ ಇದೆ ನಂದು ಏನ್ ಬಿಲ್ ಅಪ್ಪ ಅಂತ ಕೇಳಿದೆ ಬಿಲ್ ಬರೆದಿಟ್ಟಿದ್ದೀನಿ ಕಾತದಲ್ಲ ನಾನ್ ನಿನಗೆ ಕೊಡ್ಬೇಕಾಗ್ತದ್ ನನಗೆ ನನಗೆ ವಾರಕ್ಕೆ ಐದು ರೂಪಾಯಿ ಕೊಡ್ತಾ ಇದೆಯಲ್ಲ ಕೊಟ್ಟಿಲ್ಲ ಎರಡು ವಾರ ದುಡ್ಡು ಕೊಡು ಹತ್ತು ರೂಪಾಯಿ ಆಮೇಲೆ ಮೊನ್ನೆ ದಿವಸ ಹಪ್ಪನ್ ಬಟ್ಟೆ ಇಸ್ತ್ರಿ ಮಾಡಿದ್ದೀನಿ ನಾನು ಅದ್ರ ಹತ್ತು ರೂಪಾಯಿ ಕೊಡು ಮೊನ್ನೆ ಸೋದರ ಮಾವ್ ಬಂದಲ್ಲ ಅವ್ನು ಕರ್ಕೊಂಡೆಲ್ಲ ಊರೆಲ್ಲ ತೋರ್ಸ್ಕೊಂಡ್ ಬಂದಿದ್ದೀನಿ ಆ ಟೂರಿಸ್ಟ್ ಗೈಡ್ ಅದಕ್ಕೆ ಹತ್ತು ರೂಪಾಯಿ ಕೊಡ್ಬೇಕು ನನಗೆ ತರಕಾರಿ ಮನೆ ಸಾಮಾನು ತರ ಬರಕಾರಿ ಹೊತ್ಕೊಂಡ್ ಚೀಲ ಆ ಕೂಲಿ ಕೆಲ್ಸಕ್ಕೆ ಐದು ರೂಪಾಯಿ ಕೊಡು ಈಗ ಉದ್ದ ಪಟ್ಟಿ ಮಾಡಿ ಅಮ್ಮ ನೂರ ಐದು ರೂಪಾಯಿ ಬರ್ಬೇಕು ನನಗೆ ಬೇಗ ಕೊಡು ಅಂತ ಹೇಳಿ ಕಾಗದದಲ್ಲಿ ಬರೆದು ಚೀಟಿ ಅಮ್ಮನ ಟೇಬಲ್ ಮೇಲೆ ಇಟ್ಟು ಹೋದ ಸ್ಕೂಲಿಗೆ ಕಾಲೇಜ್ ಬೇಗ ಮಧ್ಯಾಹ್ನ ಅಮ್ಮ ಅಡಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡು ಬರದ್ಲು ಕಾಗದದ ಮೇಲೆ ಅದೇ ಕಾಗದ ಹಿಂದಿರುಗಿಸ್ ಬರಲ್ ಮಗು ನಿನ್ ಬಿಲ್ ನೋಡಿದ್ದಪ್ಪ ಖಂಡಿತ ಕೊಡ್ಬೇಕಾದೆ ನೂರ ಐದು ರೂಪಾಯಿ ಕೊಡ್ತೀನಿ ನಾನ್ ಬೇಗ ಕೊಡ್ತೀನಿ ಅದು ನಂದು ಒಂದ್ ಬಿಲ್ ಇದೆಯಲ್ಲೋ ಮಗು ನಂದು ಬಿಲ್ ಇದೆಯಲ್ಲಪ್ಪ ನೀ ನನ್ನ ಹೊಟ್ಟೆಯಲ್ಲಿದ್ದಾಗ ಒಂಬತ್ತು ತಿಂಗಳು ನನಗೆ ತುಂಬಾ ಕಷ್ಟ ಆಯ್ತು ಮಗು ಅದಕ್ಕೆ ಯಾವ ಬಿಲ್ಲು ಇಲ್ಲ ನೀನ್ ಹಡಿಬೇಕಾದ್ರೂ ನನಗೆ ಎಷ್ಟು ಪುನರ್ಜನ್ಮ ಆದಂಗ ಆಯ್ತು ಆ ಪಟ್ಟಂತ ನೋವಿಗೆ ಯಾವ ಬೆಲೆನೂ ಇಲ್ಲಪ್ಪ ನೀನು ಹುಷಾರಿಲ್ದೆ ಮಲ್ಕೊಂಡಾಗ ನಿನಗೋಸ್ಕರ ಹರಕೆ ಹೊತ್ತು ರಾತ್ರಿಯೆಲ್ಲ ನಿದ್ದೆಗೆಟ್ಟು ಪಕ್ಕದಲ್ಲಿ ಕೂತಿದ್ದಲ್ಲ ಅದಕ್ಕೆ ಯಾವ ಬೆಲೆನೂ ಇಲ್ಲ ನಿನ್ನ ಶಾಲೆಗೆ ಹೋದಾಗ ನನ್ನ ಮಗ ಪಾಸ್ ಆದ್ರೆ ಸಾಕು ಒಳ್ಳೆ ಮಾರ್ಕ್ಸ್ ತಗೊಂಡ್ರ ಸಾಕು ಅಂತ ದೇವ್ರಿಗೆ ಬೆಳ್ಕೊತಿದ್ದಲ್ಲ ಆ ಸಂಘಟಕ ಯಾವ ಬಿಲ್ಲು ಇಲ್ಲಪ್ಪ ಆಯ್ತು ನೀನ್ ಬಿಲ್ಲನ್ನ ಆದಷ್ಟು ಬೇಗ ತೀರಿಸ್ತೀನಿ ನಾನು ಅಂತ ಬರೆದು ಅವನ್ ಕೋಣೆಯಲ್ಲಿ ಇಟ್ಟು ಬಂದಂತೆ ಮಗ ಬಂದ ಅಮ್ಮನ ಪತ್ರ ಓದಿದ ಕರಳು ಕಿತ್ಕೊಂಬಂತ ಓಡಿ ಹೋಗಿ ಅಮ್ಮನ ಮುಂದೆ ಹೇಳಿದ ಅಮ್ಮ ನನ್ನ ಬಿಲ್ ಯಾವುದೂ ಇಲ್ಲ ನೀನೇನು ಕೊಡ್ಬೇಕಾಗಿಲ್ಲ ನಾನು ಮಾತ್ರ ಬದುಕಿರೋ ತನಕ ನೀನು ದುಡಿದ್ರು ಕೂಡ ನಿನ್ನ ಋಣ ತೀರ್ಸೋಕೆ ಆಗೋಲ್ಲ ಅದಕ್ಕೊಬ್ಬ ಜಾನಪದ ಕವಿ ಹೇಳ್ತಾನೆ ನಾವು ದೊಡ್ಡವರಾದ ಮೇಲೆ ನೈ ಮೈ ಮೇಲಿನ ಚರ್ಮ ತೆಗೆದು ಅಮ್ಮನ ಖಾಲಿ ಚಪ್ಪಲಿ ಮಾಡಿದ್ರು ಕೂಡ ಆಕೆ ನಿನ್ನ ಅಂಗೈಯಲ್ಲಿ ಮಣ್ಣು ಒರೆಸಿದ ಋಣ ತೀರಲ್ಲ ಅಂತ ಮಗು ಹುಟ್ಟಿದ ತಕ್ಷಣ ಕೈ ಮುಷ್ಟಿ ಮಟ್ಕೊಂಡಿರುತ್ತೆ ಅಮ್ಮ ಮುಷ್ಟಿ ಬಿಡಿಸಿ ಮಣ್ಣು ಇರುತ್ತೆ ಒಂದ್ಸಲ ಮಣ್ಣು ಒರೆಸ್ತಾಳಂತೆ ಅದು ಒಂದು ಕೆಲಸ ಅಮ್ಮ ಮಾಡಿದ್ದಕ್ಕೆ ನಮ್ಮ ಮೈ ಮೇಲಿನ ಚರ್ಮ ತೆಗೆದು ಆಕೆ ಖಾಲಿ ಚಪ್ಲಿ ಮಾಡಿದ್ರು ಋಣ ತೀರೋದಿಲ್ಲ ಅಂತ ಹೇಳ್ತಾರೆ ಅಂದ್ರೆ ಅದು ಎಷ್ಟು ಜನ್ಮದ ಋಣದಿಂದಾಗಿ ನನ್ನ ತಾಯಿ ತಾರಿಗೆ ದೊರೆತಿದ್ದಾಳೆ ಆ ತಾಯಿ ಎಷ್ಟು ದೊಡ್ಡವಳು ಅಂತ ಅಂತನ್ನುವಂತ ಚಿಂತೆ ನಮಗೆ ಬರಬೇಕು ತಾಯಂದ್ರಿಗೂ ಒಂದು ಮಾತು ನಾವು ಆ ತರದ ಆದರ್ಶ ತಾಯಿಯಂದ್ರ ಬಗ್ಗೆ ಮಾತಾಡುವಾಗ ದಯವಿಟ್ಟು ದಯವಿಟ್ಟು ಆ ಮಗು ಅದೊಂದು ದೇಹ ಅಲ್ಲ ನಿಮ್ಮ ಮುಂದುವರಿಕೆ ಒಂದು ಭಾಗ ಅದು ಎಷ್ಟೋ ಜನ ತಾಯಂದ್ರಲ್ಲಿ ಕಂಡಿದ್ದೇನೆ ತಮ್ಮ ದೇಹ ಸೌಂದರ್ಯ ಕರಗಿ ಹೋಗ್ತದೆ ಅಂತ ಎದೆ ಹಾಲು ಕೊಡದೆ ಇಟ್ಟವರು ಇದ್ದಾರೆ ಮಗು ರಾತ್ರಿ ಎದ್ರೆ ನಿದ್ದೆ ಜಿದ್ದೆ ಬರಲ್ಲ ಅಂತ ಹೇಳಿ ಆಯಾ ಕಡೆ ಬೆಳೆಸಿದವರು ಇದ್ದಾರೆ ದಾದಿ ಕಡೆ ಬೆಳೆಸಿದವರು ಇದ್ದಾರೆ ದಯವಿಟ್ಟು ಮಾಡಬೇಡಿ ಇದು ನಾನು ಮಕ್ಕಳಿಗೋಸ್ಕರ ಮಾಡುವಂತ ಇನ್ವೆಸ್ಟ್ಮೆಂಟ್ ಅದು ಏನು ಪ್ರೀತಿಯನ್ನು ಹಾಕ್ತಿರೋ ಮಕ್ಕಳು ಹಂಗೆ ಆಗ್ತಾರೆ ಮಾತಿದೆ ಇಂಗ್ಲಿಷ್ ಅಲ್ಲಿ ಮೊದಲಿನ ಐದು ವರ್ಷ ಮಕ್ಕಳು ಹೇಗೆ ಬೆಳಿತಾರೋ ಜೀವನದುದ್ದಕ್ಕೂ ಹಾಗೆ ಹೇಳ್ತಾರೆ ಅಂತ ಅದಕ್ಕೆ ಮೊದಲಿನ ಐದು ವರ್ಷ ಪಾಠ ಹಾಕುವಂತವಳು ತಾಯಿ ಅದಕ್ಕೆ ಮನೆಯ ಮೊದಲ ಪಾಠಶಾಲೆ ಜನನಿತಾನೇ ಮೊದಲ ಗುರು ಗುರುವಾಗಿ ತಾಯಿಯಾಗಿ ದೈವವಾಗಿರುವಂತ ಆ ತಾಯಿಗೆ ನಮ್ಮೆಲ್ಲರ ನಮಸ್ಕಾರಗಳನ್ನ ಸಲ್ಲಿಸ್ಬೇಕು ನಮಸ್ಕಾರ